ಅರ್ಕಾವತಿ ಜಲಾಶಯ ಬಲದಂಡೆ ಏತ ನೀರಾವರಿ ಯೋಜನೆಯ ಪುನಶ್ಚೇತನ ಕಾಮಗಾರಿಯ ಪರೀಕ್ಷಾರ್ಥ ಚಾಲನಾ ಸಮಾವೇಶವನ್ನು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನಿನ್ನೆ ಉದ್ಘಾಟಿಸಿದರು. ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಎಸ್ ರವಿ ಮತ್ತಿತರರು ಉಪಸ್ಥಿತರಿದ್ದರು.
ದಯವಿಟ್ಟು ಎಲ್ಲ ಸಾರ್ವಜನಿಕರು ಮೊದಲಿಗೆ ವೇದಿಕೆ ಕಾರ್ಯಕ್ರಮವನ್ನ ನಾಡಗೀತೆ ಹಾಗೂ ರೈತ ಗೀತೆಯೊಂದಿಗೆ.
ನೋಡಪ್ಪ, ನಿನ್ನೆ ಎತ್ತಿನೊಳೆ
ಬಳಿಕ ಡಿಕೆ ಶಿವಕುಮಾರ್, ಮೇಕೆದಾಟು ಯೋಜನೆ ನಿರ್ಮಾಣ ರಾಜ್ಯ ಸರ್ಕಾರದ ಸಂಕಲ್ಪವಾಗಿದೆ. ಮೇಕೆದಾಟು ಯೋಜನೆಗೆ ಸಂಬಂಧಿಸಿದಂತೆ ಪ್ರತಿಪಕ್ಷ ಬಿಜೆಪಿ ಸಹಕಾರ ಕೊಟ್ಟರೆ ಯೋಜನೆಗೆ ಇರುವ ಅಡೆತಡೆ ದೂರವಾಗಿ ಯೋಜನೆಯನ್ನು ಕೈಗೆತ್ತಿಕೊಳ್ಳಲು ಸಹಕಾರಿಯಾಗಲಿದೆ. ಈ ವಿಷಯದಲ್ಲಿ ನ್ಯಾಯಾಲಯದಲ್ಲಿ ನ್ಯಾಯ ಸಿಗುವ ಭರವಸೆ ಇದೆ. ನಮ್ಮ ಜಾಗದಲ್ಲಿ ಅಣೆಕಟ್ಟು ನಿರ್ಮಾಣ ಮಾಡುತ್ತೇವೆ. ಇದು ಸವಾಲಿನ ಕೆಲಸ ಎಂದು ಹೇಳಿದರು. ಯೋಜನೆ ಸಂಬಂಧ ಎಷ್ಟೇ ಅಡೆತಡೆ ಬಂದರೂ ಮೇಕೆದಾಟು ನಿರ್ಮಾಣ ಮಾಡುತ್ತೇವೆ. ಯಾವಾಗ ಎಂಬುದಕ್ಕೆ ಸಮಯವೇ ಉತ್ತರ ಕೊಡಲಿದೆ ಎಂದು ತಿಳಿಸಿದರು. ಅರ್ಕಾವತಿ ಜಲಾಶಯದ ಬಲದಂಡೆ ಏತ ನೀರಾವರಿ ಕಾಮಗಾರಿಗೆ ಚಾಲನೆ ನೀಡಲಾಗಿದ್ದು, ಇದರಿಂದ ರಾಮನಗರ ಜಿಲ್ಲೆಯ ನಾಲ್ಕು ಸಾವಿರ ಎಕರೆ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯ ಲಭ್ಯವಾಗಲಿದೆ ಎಂದು ತಿಳಿಸಿದರು.
ಭಾಳ ದಿನದಿಂದ ನಾನು ಇದನ್ನು ಪ್ಲ್ಯಾನ್ ಹಾಕಿ ಇಟ್ಕೊಂಡಿದ್ದೆ. ಇದನ್ನು ಇದಕ್ಕೆ ಚಾಲನೆ ಕೊಟ್ಟಿದ್ದೇನೆ ಇವತ್ತು. ಈಗ ತಾನೇ ಮಿಷಿನ್ ಆನ್ ಮಾಡಿದ್ದೀನಿ. ಇದು ಸುಮಾರು ಒಂದು ನಾಲ್ಕು ಸಾವಿರ ಎಕರೆ ಈ ರೈಟ್ ಸೈಡಲ್ಲಿ ಅನುಕೂಲ ಆಗ್ತದೆ. ಬಿ ಜೆ ಪಿಯವರು ಸಹಕಾರ ಮಾಡಿದ್ರೆ ಒಂದೇ ದಿನಕ್ಕೆ ಆಗ್ತದೆ. ಬಿ ಜೆ ಪಿಯವರು ಮಾಡ್ತಾಯಿಲ್ಲ. ಆದರೆ ನನಗೆ ಕೋರ್ಟಲ್ಲಿ ಭರವಸೆ ಇದೆ, ಕೋರ್ಟಲ್ಲಿ ನಮ್ಗೆ ಆದೇಶ ಸಿಗ್ತದೆ. ನಮ್ಮ ಜಾಗದಲ್ಲಿ ನಾವು ಮಾಡಲೇಬೇಕು, ಅದನ್ನು ಮಾಡ್ತೀನಿ. ಅದೊಂದು ದೊಡ್ಡ ಚಾಲೆಂಜ್ ವಿಚಾರ.